ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಗೋಧಿ ವಡಕಲದಲ್ಲಿ ಬಿಸಿಬೇಳೆ ಬಾತು ಹಾಗೂ ಆ ಗೋಧಿ ವಡಕಲಿಂದನೇ ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಬೇಕಾಗುವ ಪದಾರ್ಥಗಳು: ಎರಡು ಕಪ್ನಷ್ಟು ಗೋಧಿ ವಡಕಲು ಅಥವಾ ಇದಕ್ಕೆ ಗೋಧಿ ಕುಟ್ಟಿದ್ದಂತ ಕೂಡ ಹೇಳ್ತಾರೆ, ಒಂದು ಕಪ್ನಷ್ಟು ಹೆಸರು ಬೇಳೆ, ನೆಲಗಡಲೆ ಕಾಲರಿಂದ ಅರ್ಧ ಕಪ್ನಷ್ಟು, ಆಲೂಗಡ್ಡೆ ಅರ್ಧ ಕಪ್ಪು, ಕ್ಯಾರೆಟು ಅರ್ಧ ಕಪ್ಪು, ನವಿಲು ಕೋಸು ಅಥವಾ ಗೆಡ್ಡೆ ಕೋಸು ಅರ್ಧ ಕಪ್ಪು, ಬಟಾಣಿ ಅರ್ಧ ಕಪ್ಪು, ಹುರುಳಿಕಾಯಿ ಅಥವಾ ಬೀನ್ಸು ಅರ್ಧ ಕಪ್ಪು, ಹುಣಸೆ ಹಣ್ಣು ನಾನು ಒಂದು ಮೀಡಿಯಂ ಸೈಜ್ ಲಿಂಬೆಹಣ್ಣಿನ ಗಾತ್ರದಷ್ಟು ಇಟ್ಕೊಂಡಿದ್ದೀನಿ, ಫ್ರೆಶ್ಶು ತೆಂಗಿನಕಾಯಿ ತುರಿ ಅರ್ಧ ಕಪ್ನಷ್ಟು, ಬೆಲ್ಲ ಒಂದು ಸಣ್ಣ ತುಂಡಷ್ಟು, ನೀರು ಬೇಕಾದಷ್ಟು ನೋಡಿ ಹಾಕ್ಕೊಳ್ಳೋಣ. ಮಸಾಲೆಗೆ ಬೇಕಾಗುವ ಪದಾರ್ಥಗಳು: ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ಮೆಣಸಿನಕಾಯಿ ನಾನಿಲ್ಲಿ ಬ್ಯಾಡಗಿ ಗುಂಟೂರು ಎರಡು ತಗೊಂಡಿದ್ದೀನಿ, ಎರಡನ್ನೂ ಐದೈದು ತಗೊಂಡಿದ್ದೀನಿ, ಮೆಂತ್ಯ ಹತ್ರತ್ರ ಒಂದು ಟೀ ಸ್ಪೂನ್ನಷ್ಟು, ಜೀರಿಗೆ ಅದು ಕೂಡ ಹತ್ರತ್ರ ಒಂದು ಟೀ ಸ್ಪೂನ್ನಷ್ಟು, ಇದು ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಬೀಜ, ಗಸಗಸೆ ಅರ್ಧ ಟೇಬಲ್ ಸ್ಪೂನ್ನಷ್ಟು, ಕಡಲೆಬೇಳೆ ಅರ್ಧ ಟೇಬಲ್ ಸ್ಪೂನ್ನಷ್ಟು, ಉದ್ದಿನಬೇಳೆ ಅರ್ಧ ಟೇಬಲ್ ಸ್ಪೂನ್, ಸಾಸಿವೆ ಕಾಲ್ ಟೀ ಸ್ಪೂನ್ನಷ್ಟು, ಎಂಟರಿಂದ ಹತ್ತು ಮೆಣಸಿನ ಕಾಳು, ಕಾಲ್ ಟೀ ಸ್ಪೂನ್ನಷ್ಟು ಅರಿಶಿಣ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಚಕ್ಕೆ ಚೂರು ನಾನು ಒಂದು ಮೂರು ಪೀಸ್ನಷ್ಟು ನೋಡಿ ಈ ಸೈಜಿಂದ ಇಟ್ಕೊಂಡಿದ್ದೀನಿ. ಉಪ್ಪು ಒಂದು ಟೇಬಲ್ ಸ್ಪೂನು ಅಥವಾ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಕರಿಬೇವು ಸುಮಾರು ನಾನಿಲ್ಲಿ ಮೂರು ಎಸಳಿನಷ್ಟು ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ, ಮೆಂತ್ಯ, ಮೆಣಸಿನಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಲವಂಗ, ಏಲಕ್ಕಿ, ಚಕ್ಕೆ, ಹಾಗೆ ಮೆಣಸಿನ್ಕಾಯಿ, ಕರಿಬೇವಿನ ದಳ, ಜೀರಿಗೆ ಇವಿಷ್ಟು ಹಾಕ್ಬಿಟ್ಟು ಸ್ವಲ್ಪ ಹುರ್ಕೋಬೇಕು ಅದನ್ನ. ಎಣ್ಣೆ ಹುರಿಯಕ್ ಬೇಕಾದಷ್ಟು ಹಾಕೊಳ್ಳಿ ನೀವು. ಇದನ್ನ ಚೆನ್ನಾಗಿ ಹುರಿಬೇಕು. ಈ ಉದ್ದಿನ ಬೇಳೆ ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದ ಹಂಗೆ ನೋಡಿ, ಈಗ ಸ್ವಲ್ಪ ಇದು ಗೋಲ್ಡನ್ ಕಲರ್ ಬರ್ತಿದೆ. ಈಗ ಈ ಗಸಗಸೆ ಹಾಕೋಣ, ಹಾಗೆ ಕೊತ್ತಂಬರಿ ಬೀಜ ಕೂಡ ಹಾಕೋಣ. ಇದು ಹಾಕಿದ್ಮೇಲೆ ನೀವು ಒಂದು ಮೂವತ್ತು ಸೆಕೆಂಡ್ಸ್ ಅದನ್ನ ಹುರಿದ್ರೆ ಸಾಕು. ಈಗ ಇದು ಚೆನ್ನಾಗಿ ಬಣ್ಣ ಬದಲಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಿ ಈ ಅರಿಶಿನ ಕೂಡ ಇದಕ್ಕೆ ಹಾಕ್ಬಿಡೋಣ.
ಈ ಹುರಿದಿದ್ದ ಮಸಾಲನ ಒಂದು ಮಿಕ್ಸಿ ಬೌಲ್ಗೆ ಹಾಕ್ಬಿಟ್ಟು ಅದನ್ನ ಸಣ್ಣಕ್ಕೊಂದ್ಸಲ ರುಬ್ಕೊಳ್ಳೋಣ. ಈ ಮಸಾಲೆನ ನೀರ್ ಹಾಕ್ತೆ ಫಸ್ಟ್ ಒಂದ್ಸಲ ಸಣ್ಣಕ್ಕೆ ರುಬ್ಕೊಳ್ಳಿ, ಆಮೇಲೆ ಅದಕ್ಕೆ ಕಾಯಿ ಹಾಕಿ. ಈಗ ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಅದಕ್ಕೆ ನೀರ್ ಹಾಕೊಂಡು ರುಬ್ಬೋಣ. ಈ ಮಸಾಲೆನ ಆದಷ್ಟು ಸಣ್ಣಕ್ಕೆ ರುಬ್ಕೊಳ್ಳಿ. ಈ ರುಬ್ಕೊಂಡ ಮಸಾಲೆನ ಚೆನ್ನಾಗಿ ದಪ್ಪ ಇರೋ ತಳದ ಪಾತ್ರೆಗೆ ಹಾಕಿ, ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದರಲ್ಲಿರೋ ರುಬ್ಬಿದ ಮಿಶ್ರಣನೆಲ್ಲ ತೆಗೆದ್ಬಿಡಿ. ಕ್ಲೀನಾಗಿ ತೆಗೆದು ಅದನ್ನು ಕೂಡ ಈ ಪಾತ್ರೆಗೆ ಹಾಕಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಡಿ. ಆ ಬಾಣಲೆಗೆ ಈ ಗೋಧಿ ಒಡಕಲನ್ನ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಫ್ರೈ ಮಾಡಿ. ಮೀಡಿಯಂ ಉರಿನಲ್ಲಿ ಇದನ್ನ ಸುಮಾರು ನಾಲ್ಕೈದು ನಿಮಿಷ ಚೆನ್ನಾಗಿ ಹುರಿಬೇಕು. ಈಗ ನೋಡಿ, ಗೋಧಿ ಒಡಕಲಿನ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟು ಚೆನ್ನಾಗಿ ಹುರಿದ್ಮೇಲೆ ಇದನ್ನ ಸ್ಟವ್ ಆಫ್ ಮಾಡಿಬಿಡಿ. ಈ ಹುರಿದ ಗೋಧಿ ಒಡಕಲನ್ನು ಕೂಡ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಅದನ್ನ ಒಂದ್ಸಲ ಚೆನ್ನಾಗಿ ತೊಳೆದ್ಬಿಡಿ. ಈ ಹೆಸರು ಬೇಳೆನ ಒಂದು ಕುಕ್ಕರ್ ಬಟ್ಲಿಗೆ ಹಾಕಿ ಅದನ್ನ ಚೆನ್ನಾಗಿ ತೊಳಿಬೇಕು. ಹಾಗೆ ಈ ನೆಲಗಡ್ಲೆನೂ ಒಂದ್ಸಲ ತೊಳೆದ್ಬಿಡಿ. ಈ ತರಕಾರಿಗಳನ್ನೆಲ್ಲ ನಾನು ತೊಳೆದೇ ಹೆಚ್ಚಿದ್ದೀನಿ, ಆದ್ರಿಂದ ಇದನ್ನ ಡೈರೆಕ್ಟ್ ಆಗಿ ಈ ನೆಲಗಡ್ಲೆ ಹಾಕಿರೋ ಬಟ್ಲಿಗೆ ಹಾಕ್ತಾ ಇದ್ದೀನಿ. ಬೀನ್ಸು, ಬಟಾಣಿ, ಕ್ಯಾರೆಟು, ಆಲೂಗಡ್ಡೆ, ಹಾಗೆ ಈ ಗೆಡ್ಡೆ ಕೋಸು ಅಥವಾ ನವಿಲು ಕೋಸನ್ನು ಬಟ್ಲಿಗೆ ಹಾಕಿದ್ದೀನಿ. ತರಕಾರಿನ ಒಂದು ಬಟ್ಲಿಗೆ ಹಾಕಿದ್ದೀನಿ. ಈ ಹುರಿದ ಗೋಧಿ ಒಡಕಲು ಅದನ್ನು ಒಂದು ಬಟ್ಲಿಗೆ ಹಾಕಿದ್ದೀನಿ. ಹಾಗೆ ಹೆಸರು ಬೇಳೆನ ಕೂಡ ಒಂದು ಬಟ್ಲಿಗೆ, ಎಲ್ಲದನ್ನು ಬೇರೆ ಬೇರೆ ಬಟ್ಲಿಗೆ ಹಾಕಿದ್ದೀನಿ. ಒಂದು ಕುಕ್ಕರ್ನಲ್ಲಿ ತಳಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ರಿಂಗ್ ಇಟ್ಬಿಟ್ಟು ಅದಕ್ಕೆ ಈ ಗೋಧಿ ಒಡಕಲು ನೀಡಿ. ಅದಕ್ಕೆ ನಾನು ಈಗ ನೀರು ಹಾಕ್ತಾ ಇದ್ದೀನಿ ನೋಡಿ. ಸುಮಾರು ನಾಲ್ಕು ಕಪ್ನಷ್ಟು ನೀರು ಹಾಕಿಟ್ಟಿದ್ದೀನಿ. ಅದ್ರ ಮೇಲೆ ಈ ಹೆಸರು ಬೇಳೆನ ಇಡ್ತಾ ಇದ್ದೀನಿ. ಈ ಹೆಸರು ಬೇಳೆ ಕೂಡ ಸುಮಾರು ಒಂದೂವರೆ ಕಪ್ನಿಂದ ಎರಡು ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಅದ್ರ ಮೇಲೆ ಈ ತರಕಾರಿನೂ ಕೂಡ ನಾನು ಇಟ್ಟು ಅದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕಿದ್ದೀನಿ. ಇವೆಲ್ಲವನ್ನು ಇಟ್ಟಾದ್ಮೇಲೆ ಇದನ್ನ ಮುಚ್ಚಿಬಿಟ್ಟು ವೆಯ್ಟ್ ಹಾಕಿ ಒಂದು ಕೂಗ್ ಕೂಗ್ಸಿದ್ರೆ ಸಾಕು. ಇದನ್ನ ಮೀಡಿಯಂ ಉರಿನಲ್ಲೇ ಇಟ್ಟಿರಿ. ಈಗ ಒಂದು ವಿಷಲ್ ಆಗಿದೆ, ಸ್ಟವ್ ಆಫ್ ಮಾಡೋಣ. ಆ ಮಸಾಲೆ ಹಾಕಿದ ಪಾತ್ರೆಗೆನೆ ಉಪ್ಪು, ಬೆಲ್ಲ, ನೆನೆಸಿಟ್ಕೊಂಡ ಹುಣಸೆ ಹಣ್ಣನ್ನ ಹಿಂಡ್ಬಿಡಿ. ಅದಕ್ಕೆ ಸ್ಟವ್ ಆನ್ ಮಾಡಿಬಿಟ್ಟು ಪಾತ್ರೆನ ಒಲೆ ಮೇಲೆ ಇಡಿ. ಅದನ್ನ ಒಂದ್ಸಲ ಚೆನ್ನಾಗಿ ಆ ಮಸಾಲೆನ ಹೀಗೆ ಕೈ ಆಡ್ಕೊಳ್ಳಿ. ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿ ಹೀಗೆ ಮುರಿದ್ಬಿಟ್ಟು ಹಾಕಿ. ಈ ಮಸಾಲೆ ಮಿಕ್ಸರ್ನ ಚೆನ್ನಾಗಿ ಒಂದ್ಸಲ ಕುದಿಲಿಕ್ಬಿಡಿ. ಮೀಡಿಯಂ ಊರಿನಲ್ಲಿ ಇಟ್ಕೊಳ್ಳಿ.
ಈ ಮಸಾಲೆನ ನೀವು ಮಧ್ಯ ಮಧ್ಯೆ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದ್ರೆ ಉದ್ದಿನ ಬೇಳೆ ಕಡಲೆಬೇಳೆ ಹಾಕಿದ್ರಿಂದ ಇದು ಬೇಗ ತಳ ಹತ್ತತ್ತೆ. ಸೊ ಹೀಗೆ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಇದು ಕುದಿಲಿಕ್ಕೆ ಶುರುವಾಗಿದೆ. ಈಗ ಈ ಕುಕ್ಕರ್ಲಿದ್ದ ತರಕಾರಿ, ಹೆಸರುಬೇಳೆ ಹಾಗೂ ಗೋಧಿ ಒಡಕಲನ್ನ ಪಾತ್ರೆಗೆ ಹಾಕೋಣ.
ಈಗ ನಾನು ಇಲ್ಲಿ ಬಿಸಿಬೇಳೆ ಬಾತಿಗೆ ಸುಮಾರು ಮುಕ್ಕಾಲು ಭಾಗದಷ್ಟು ಗೋಧಿ ಒಡಕಲನ್ನ ಬೇಯಿಸಿದ್ದು ಹಾಗೂ ಹೆಸರುಬೇಳೆ ಬೇಯಿಸಿದ್ದು ಹಾಕೊಂಡಿದ್ದೀನಿ. ಉಳಿದಿದ್ದನ್ನ ನಾನು ಕಾಲು ಭಾಗದಷ್ಟನ್ನ ಸಿಹಿಗೆ ಉಪಯೋಗಿಸ್ತಾ ಇದ್ದೀನಿ.
ಈಗ ಈ ಗೋಧಿ ಒಡಕಲು ಬೆಂದಿದೆಯಲ್ಲ, ಅದನ್ನು ಕೂಡ ಈ ಮಸಾಲೆಗೆ ಹಾಕೋಣ. ಹಾಗೆ ಹೆಸರುಬೇಳೆನೂ ಹಾಕೋಣ. ಈಗ ನಾನು ಖಾರಕ್ಕೆ ಮುಕ್ಕಾಲು ಭಾಗದಷ್ಟು ಈ ಗೋಧಿ ಒಡಕಲು ಹಾಕಿದ್ದೀನಿ. ಇಲ್ಲಿ ಒಂದು ಕಾಲು ಭಾಗದಷ್ಟು ಉಳಿಸ್ಕೊಂಡಿದ್ದೀನಿ. ಹಾಗೆ ಹೆಸರುಬೇಳೆ ಕೂಡ ಮುಕ್ಕಾಲು ಭಾಗ ಹಾಕಿ ಕಾಲು ಭಾಗದಷ್ಟು ಉಳಿಸ್ಕೊಂಡಿದ್ದೀನಿ. ತರಕಾರಿ ಬೇಯಿಸಿದ್ದು ಹಾಕೋಣ. ಈಗ ಈ ಮಿಕ್ಸ್ಚರು ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಹಾಕೋಣ. ಬಿಸಿಬೇಳೆ ಬಾತಿನ ಹದಕ್ಕೆ ಅದಕ್ಕೆ ನೀರು ಹಾಕೊಳ್ಳಿ. ಇಷ್ಟು ಗಟ್ಟಿ ಇದ್ರೆ ಸಾಕು, ತೀರಾ ನೀರಾಗೋಲ್ಲ, ತೀರಾ ಗಟ್ಟಿ ಆಗೋಲ್ಲ, ಇಷ್ಟಿದ್ರೆ ಸಾಕು. ಈಗ ಈ ಬಾತನ್ನ ಸಣ್ಣೂರಿನಲ್ಲಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ತಳ ಹತ್ತತ್ತೆ, ಮಧ್ಯ ಮಧ್ಯ ಹೀಗೆ ಕೈ ಆಡ್ಕೊಂತ ನೋಡ್ಕೋತಾ ಇರಬೇಕು. ಇದನ್ನ ಕುದಿಸ್ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕೊಂಡ್ರೆ ನಿಮ್ಗೆ ತಳ ಹತ್ತೋ ಸಂಭವ ಸ್ವಲ್ಪ ಕಮ್ಮಿ ಆಗತ್ತೆ, ಮತ್ತೆ ಬಿಸಿಬೇಳೆಬಾತು ರುಚಿಯಾಗಿರತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಹೀಗೆ ಚೆನ್ನಾಗಿ ಕುದ್ಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಒಗ್ಗರಣೆಗೆ ತುಪ್ಪ ಎರಡು ಟೇಬಲ್ ಸ್ಪೂನ್ನಷ್ಟು, ಸಾಸಿವೆ ಒಂದು ಕಾಲು ಟೀ ಸ್ಪೂನ್ನಷ್ಟು, ಹಾಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಉದ್ದಿನ ಬೇಳೆ ಒಂದು ಟೀ ಸ್ಪೂನ್ನಷ್ಟು, ಕಡಲೆಬೇಳೆ ಒಂದು ಟೀ ಸ್ಪೂನ್ನಷ್ಟು. ಸಣ್ಣ ಒಗ್ಗರಣೆ ಸೌಟ್ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕಾಯಕ್ಬಿಡಿ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಪಟ ಪಟ ಆದ್ಮೇಲೆ ಉದ್ದಿನ ಬೇಳೆ, ಕಡಲೆಬೇಳೆ ಹಾಕಿ, ಅವೆರಡು ಗೋಲ್ಡನ್ ಕಲರಿಗೆ ಬರಲಿ. ಈಗ ಗೋಲ್ಡನ್ ಕಲರಿಗೆ ಬಂದಿದ್ ನೋಡಿ. ಈಗ ಮೆಣಸಿನ್ಕಾಯಿ ಹಾಕೋಣ. ಮೆಣಸಿನ್ಕಾಯಿ ಹಾಕಿದ್ಮೇಲೆ ಸ್ಟವ್ ಆಫ್ ಮಾಡಿ. ಒಗ್ಗರಣೆ ಬಿಸಿ ಇದ್ದಂತೆನೆ ಬಿಸಿಬೇಳೆ ಬಾತ್ ಮೇಲೆ ಹಾಕಿ.
ನಾನೀಗ ಹಾಕಿರೋ ಅಳತೆಲಿ ನೀವು ಬಿಸಿಬೇಳೆ ಬಾತ್ ಮಾಡೋದಾದರೆ ಸುಮಾರು ಏಳೆಂಟು ಜನ ಸಫಿಷಿಯೆಂಟಾಗಿ ತಿನ್ಬೋದು.